ಕಾರಟಗಿ ಪಟ್ಟಣದಲ್ಲಿ ಪೆಟ್ರೋಲ್ ಟ್ಯಾಂಕರ್ಗೆ ಆಕಸ್ಮಿಕ ಬೆಂಕಿ ತಪ್ಪಿದ ಭಾರಿ ಅನಾಹುತ. ಶ್ರೀ ಶರಣಬಸವೇಶ್ವರ ಶಾಲೆ ಮುಂಭಾಗದಲ್ಲಿ ಪೆಟ್ರೋಲ್ ಟ್ಯಾಂಕ್ಗೆ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡ ಕಾರಣ ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾದರು. ಪೆಟ್ರೋಲ್ ತುಂಬಿಸಿಕೊಂಡು ಲಾರಿಯು ಕಾರಟಗಿ ಮಾರ್ಗವಾಗಿ ಬಳ್ಳಾರಿ ಜಿಲ್ಲೆಯ ಕುಡ್ತಿನಿ ಪಟ್ಟಣಕ್ಕೆ ತೆರಳುವ ವೇಳೆ ಈ ಅವಘಡ ಸಂಭವಿಸಿದೆ. ನಂತರ ಪೆಟ್ರೋಲ್ ತುಂಬಿಕೊಂಡ ಲಾರಿಯನ್ನ ಚಾಲಕ ಪಟ್ಟಣದ ಶರಣ ಬಸವೇಶ್ವರ ಶಾಲೆಯ ಮುಂಭಾಗದ ಆರ್ಜಿ ರಸ್ತೆಯಲ್ಲಿ ನಿಲ್ಲಿಸಿ ಲಾರಿ ಕೆಳಗೆ ಇರುವ ಸೈಲೆನ್ಸರ್ ಪೈಪ್ ಕೆಂಪಾಗಿ ಬೆಂಕಿ ಹತ್ತಿರುವುದನ್ನ ಕಂಡು ಅಲ್ಲಿಯೇ ಇರುವಂತಹ ಸ್ಥಳೀಯರು ನೋಡಲಾಗಿ ಬೆಂಕಿ ನಂದಿಸುವಲ್ಲಿ ಹರಸಾಹಸ ಪಟ್ಟಿದ್ದಾರೆ. ಆದರೂ ಭಯಭೀತಗೊಂಡ ಲಾರಿ ಚಾಲಕ ಹಾಗೂ ಸ್ಥಳೀಯರು ಪಟ್ಟಣದ ಅಗ್ನಿಶಾಮಕ ಇಲಾಖೆಗೆ ದೂರವಾಣಿ ಮೂಲಕ ಕರೆ ಮಾಡಿದ್ದಾರೆ. ಈ ಲಾರಿಯು ಶರಣಬಸವೇಶ್ವರ ಶಾಲೆ ಮುಂದುಗಡೆ ಇರುವುದರಿಂದ ಭಯಭೀತಗೊಂಡ ಸ್ಥಳೀಯರು ಶಾಲೆಗೆ ತೆರಳಿ ಮಕ್ಕಳನ್ನ ಬೇರೆಡೆಗೆ ಕಳುಹಿಸಿ ಎಂದು ಹೇಳಿದ್ದಾರೆ. ಈ ವೇಳೆ ಶಾಲಾ ಸಿಬ್ಬಂದಿ ವರ್ಗ, ಶಿಕ್ಷಕರು ಗಾಬರಿಗೊಂಡು ಮಕ್ಕಳನ್ನ ಸ್ಥಳಾಂತರಿಸಿದ್ದಾರೆ. ಈ ವೇಳೆ ಅಗ್ನಿಶಾಮಕ ಅಧಿಕಾರಿ ಶಿವರಾಜ್ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ರಾಯಚೂರಿನಿಂದ ಕಾರಟಗಿ ಮಾರ್ಗವಾಗಿ ಬರುತ್ತಿದ್ದ ಪೆಟ್ರೋಲ್ ಟ್ಯಾಂಕರ್ ಲಾರಿಯ ಸೈಲೆನ್ಸರ್ ಪೈಪ್ಗೆ ಬೆಂಕಿ ಕಾಣಿಸಿಕೊಂಡ ಪರಿಣಾಮ ನಾವೆಲ್ಲರೂ ಬೆಂಕಿಯನ್ನು ಆರಿಸಲು ಪ್ರಯತ್ನಿಸಿದ್ದೇವೆ. ಆದರೂ ಫಲಕಾರಿಯಾಗದೆ ಅಗ್ನಿಶಾಮಕ ಇಲಾಖೆಗೆ ದೂರವಾಣಿ ಮೂಲಕ ಕರೆ ಮಾಡಿದ್ದೇವೆ. ಸರಿಯಾದ ಸಮಯಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಬಂದು ಈ ಅನಾಹುತ ತಪ್ಪಿಸಿದ್ದಾರೆ ಎಂದಿದ್ದಾರೆ.
ಈಗ ಒಂದು ಅರ್ಧ ಗಂಟೆ ಮುಂದೆ ಸರ್.
ಹೌದಾ? ಎಲ್ಲಿದೆ ಬರಕತ್ತಿತ್ತದು?
ಅದು ಅಲ್ಲೇ ಸೈಡ್, ಡ್ರೈವರ್ ಸೈಡ್.
ಹಾಂ.
ಸೈಲೆನ್ಸರ್ ಬರ್ತದಲ್ಲ, ಅದು ಬೆಡ್ ಮೇಲೆ ಸಹ ಬರ್ತಿತ್ತು.
ಅದು ಕೆಂಪಗಾಗ್ಬಿಟ್ಟಿತ್ತ ಸರ್?
ಕೆಂಪಗಾಗಿ.
ಎಲ್ಲ ನೀನು ಹೇಳ್ಬೇಡ, ಸ್ವಲ್ಪ ಆತನ ಹೇಳ್ಸಕ್ ಬಿಡು ಸ್ವಲ್ಪ.
ಆಗಿತ್ತು. ಸ್ವಲ್ಪ ರಿವರ್ಸ್ ಬಾ ಅನ್ನಕತ್ತೀವಿ ಸರ್, ಸ್ವಲ್ಪ ರಿವರ್ಸ್ ಬಾ ಅನ್ನಕತ್ತೀವಿ ಸರ್.
ಹಾಂ ಹಾಂ
ರಿವರ್ಸ್ ಬಂದಿಲ್ಲ. ಬರಂಗಿಲ್ರಿ, ಆಫ್ ಆಫ್ ಮಾಡಿಬಿಟ್ವಿ, ಆಫ್ ಆಗಿಬಿಟ್ಟಿದ್ರಿ ಗಾಡಿ ಅದು. ಮತ್ತೆ ಕೊಡಷ್ಟು ನೀರು ಕೊಟ್ಟಿದ್ವಿ.
ನೀವೇ
ಮತ್ತೆ ಇಲ್ಲಿ ನಾವು ಸ್ಕೂಲ್ ಇದೆಯಲ್ಲ, ಮತ್ತೆ ದೊಡ್ಡ ನಮಗೂ ಅನಾಹುತ, ಅವ್ರಿಗೂ ಅನಾಹುತ ಅಂತೇಳಿ ಯಾರೋ ಫೈರ್ ಗಾಡಿ ಕರ್ಸ್ಯಾರ ಸರ್, ಪುಣ್ಯ ಕಟ್ಟ್ಯಾರ.
ಹೌದೌದು. ಏನು ಏನು ಅನಾಹುತ ತಪ್ಪಿಲ್ಲ. ಹಾಂ.
ಗಿರೀಶ್ ಅಂತಾನೆ ಹೇಳಿದ್ರು ಅವರು.
ಗಿರೀಶ್ ಅಂತನಾ? ಹಾಂ ಹಾಂ.
112 ಇರ್ಬೇಕ್ರಿ ಅದು.
ಹೌದ್ರಿ, ಹಾಂ.
112 ಇರ್ಬೇಕು. 112 ಬಂದ್ರು ಪ್ರೆಷರ್ ತಗೊಂಡು ನಾವು ಹಿಂದಲೇ ಬಿಟ್ಟಿವಿ.
ಯಾವ್ದು ಅಪಾಯ ಇಲ್ಲಲ್ಲ ಸರ್ ಈಗ ಅದು?
ಅಪಾಯ ಇಲ್ರಿ.
ಹಾಂ, ಓಕೆ ಸರ್.
ಆಗಿತ್ತು, ಅದ್ರ ಸಲುವಾಗಿ ಹೀಟ್ ಆಗಿತ್ತು. ಹೀಟ್ ಆಗಿ ಸೈಲೆನ್ಸರ್ ಕೆಂಪಗಾಗಿರೋದ್ರಿಂದ ಬೆಂಕಿ ಏನು ಹತ್ತಿರಲ್ಲ, ಹೀಟ್ ಆಗಿತ್ತು, ಹೊಗೆ ಹೊಂಟಿತ್ತು. ನೀರು ಹಾಕಿದ್ದೀನಿ, ಡಿಸಿ.
ಎಲ್ಲಿಂದ ಬಂದ್ರಿ ನೀವು?
ಗುಲ್ಬರ್ಗದಿಂದ.
ಗುಲ್ಬರ್ಗ. ಈ ಕಡೆ ಎಲ್ಲಿ ಹೊಂಟೈತಿ?
ಕುಡ್ತಿಗೆ ಹೋಗ್ಬೇಕಾ?
ಈಗ ಎಲ್ಲಿ ಹೊಂಟೈತಿ ಗಾಡಿ?
ಕೊಡ್ತೀನಿ.
ಕುಡ್ತೀನಿ ಹೊಂಟೈತಿ. ನಿಮ್ಮ ಹೆಸರೇನು ಬಾ?
ನವೀನ.
ಓಕೆ.